ಪತ್ನಿಯನ್ನ ಸಂತೃಪ್ತಿ ಮಾಡಕ್ ಆಗ್ತಾ ಇಲ್ಲ ಅಂತ ಬೇಜಾರು, ಖಿನ್ನತೆ, ಆತ್ಮ ನ್ಯೂನತೆ. ಕೆಲವೊಬ್ಬರಿಗೆ ನಿಮಿರುವಿಕೆ ಅನ್ನೋದು ಆಗುತ್ತೆ, ಆದ್ರೆ ಗಟ್ಟಿ ಆಗಲ್ಲ, ಮೆತ್ತಗೆ ಇರುತ್ತೆ. ನಿಮಿರುವಿಕೆ ಆದ್ರೂ ಕೂಡ ಅರ್ಧ ಗಂಟೆ ಒಂದ್ ನಿಮಿಷದಲ್ಲೇ ಅದು ವೀರ್ಯ ಹೊರಗಡೆ ಬಂದ್ಬಿಡುತ್ತೆ. ಅಂದ್ರೆ ಶೀಘ್ರ ಸ್ಖಲನ. ಆ ಸಕ್ಕರೆ ಕಾಯಿಲೆ ಇರೋರಿಗೂ ಕೂಡ ಗಂಡಸ್ತನ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಜನ ಇದ್ರ ಬಗ್ಗೆ ಅನ್ಕೊಂಡು ಕುಗ್ಗಿ ಹೋಗ್ಬಿಡ್ತಾರೆ. ಈ ನಿಮಿರುವಿಕೆ ಸರಿಯಾಗಿ ನಡೀದೇ ಇರೋದು, ಶೀಘ್ರ ಸ್ಖಲನವಾಗೋದು ಗಂಡಸ್ತನ ಕಮ್ಮಿ ಆಗೋದ್ರಿಂದ ನಡೆಯುತ್ತೆ. ಸಕ್ಕರೆ ಕಾಯಿಲೆ ದೀರ್ಘಕಾಲಕ್ಕೆ ಐದು ಹತ್ತು ವರ್ಷ ಇರೋದ್ರಿಂದ ಯುಕ್ತ ವಯಸ್ಸಿಗೆ ಬರಬೇಕಾದ್ರೆ ಮೀಸೆ ಗಡ್ಡ ಎಲ್ಲ ಬಂದಿಲ್ಲ ಅಂದ್ರೆ, ಪುರುಷ ಜನನೇಂದ್ರಿಯ ಸುತ್ತ ಕೂದಲುಗಳೆಲ್ಲ ಬಂದಿಲ್ಲ ಅಂದ್ರೆ ಗಂಡಸ್ತನ ಕಮ್ಮಿಯಾದ ರೀತಿ ಸಂಕೇತ. ಮತ್ತೆ ಅವರ ಸ್ವರ ಕೂಡ ಅವರು ಮಾತಾಡ್ಬೇಕಾದ್ರೆ ಹೆಣ್ಣು ಮಾತಾಡೋ ರೀತಿ ಸ್ವಲ್ಪ ವಾಯ್ಸ್ ಇರುತ್ತೆ. ಈ ಟೆಸ್ಟೋಸ್ಟಿರೋನೇ ನಿಮಿರುವಿಕೆಗೆ ಕಾರಣ ಆಗಿರುತ್ತೆ. ಸ್ವಲ್ಪ ಜನರಿಗೆ, ಗಂಡಸರಿಗೆ ಟೆಸ್ಟೋಸ್ಟಿರೋನ್ ಅನ್ನೋ ಗಂಡಸ್ತನದ ಹಾರ್ಮೋನ್ ಲೋಪ ಬರುತ್ತೆ. ಶಿಲಾಜಿತ್ತು ಈ ಗಂಡಸ್ತನದ ಹಾರ್ಮೋನ್ ಅನ್ನ ಜಾಸ್ತಿ ಮಾಡುತ್ತೆ. ಆ ಹಾರ್ಮೋನ್ನ ಉತ್ಪತ್ತಿ ಎಲ್ಲಾಗುತ್ತೆ? ವೃಷಣದ ಭಾಗದಲ್ಲಿ ಅದೆಲ್ಲ ನಡೆಯುತ್ತೆ. ಅದರ ಪ್ರಮಾಣವನ್ನ ಹೆಚ್ಚು ಮಾಡಿ ಯಾರಾದರೂ ಗಂಡು ಮಕ್ಕಳಿಗೆ ಇದರಿಂದ ಟೆಸ್ಟೋಸ್ಟಿರೋನ್ ಅನ್ನೋ ಆ ಹಾರ್ಮೋನ್ನ ಪ್ರಮಾಣವನ್ನ ಜಾಸ್ತಿ ಮಾಡೋದ್ರಿಂದ ಶಿಲಾಜಿತ್ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅಂತವರಿಗೆ ಶಿಲಾಜಿತ್ ಉಪಯೋಗ ಒಂದು ಪರಮ ಔಷಧ, ದಿವ್ಯ ಔಷಧ. ಅವರು ಸುಮಾರು ಕಾಲದಿಂದ ಈ ಗಂಡಸ್ತನ ಕಮ್ಮಿ ಆದವರು ಖಿನ್ನತೆಯಿಂದ ಬಳಲ್ತಾ ಇರ್ತಾರೆ. ಯಾರಿಗೂ ಹೇಳಕ್ಕೂ ಆಗಲ್ಲ. ಡಾಕ್ಟರ್ ಹತ್ರ ಹೋಗೋದಿಕ್ಕೆ ನಾಚಿಕೆ. ಹಾಸ್ಪಿಟಲ್ಗೆ ಹೋಗ್ತಾರೆ, ಡಾಕ್ಟರ್ ಹತ್ರ ಹೋಗ್ತಾರೆ, ಹಾಗೆ ಹೇಳ್ದೆ ಕೇಳ್ದೆ ಬಂದ್ಬಿಡ್ತಾರೆ. ಯಾರಿಗಾದ್ರೂ ಹೇಳ್ಬೇಕು ಅಂದ್ರೆ ಅದರ ಪರಿಜ್ಞಾನ ಯಾರಿಗೂ ಇಲ್ದೆ ಸ್ನೇಹಿತರ ಬಳಿ ಹೇಳಲ್ಲ, ಬಂಧುಗಳ ಬಳಿ ಹೋಗಿ ಹೇಳಲ್ಲ. ಅಂತವರಿಗೆ ಈ ಶಿಲಾಜಿತ್ತು ಇರೋದು. ಶಿಲಾಜಿತ್ನ ಉಪಯೋಗದಿಂದ ಗಂಡಸ್ತನ ಜಾಸ್ತಿ ಆಗುತ್ತೆ, ಮತ್ತೆ ಮೆತ್ತಗಿರೋ ಪುರುಷಾಂಗ ಕಬ್ಬಿಣದ ಹಾಗೆ ಗಟ್ಟಿ ಆಗುತ್ತೆ. ಶೀಘ್ರ ಸ್ಖಲನವನ್ನ ಇದು ನಿವಾರಿಸುತ್ತೆ ಅನ್ನೋದು ಒಂದು ಶುಭವಾರ್ತೆಯಾಗಿ ಭಾವಿಸಬಹುದು. ಶಿಲಾಜಿತನ ಬೆಳಿಗ್ಗೆ ಐನೂರು ಮಿಲಿಗ್ರಾಂ ಬೆಳಗ್ಗೆ ಟಿಫಿನ್ ಆದ್ಮೇಲೆ ಮತ್ತೆ ರಾತ್ರಿ ಊಟ ಆದ್ಮೇಲೆ ಐನೂರು ಮಿಲಿಗ್ರಾಮ್ ಅನ್ನ ಯೂಸ್ ಮಾಡಬೇಕು. ಶಿಲಾಜಿತ್ ಅನ್ನೋದು ಈ ರಸಾಯನ ಔಷಧಿ ಹೆಸರು. ಅನೇಕ ಕಂಪನಿಯಲ್ಲಿ ಶಿಲಾಜಿತ್ ಇರೋ ಔಷಧಿಯನ್ನ ತಯಾರು ಮಾಡ್ತಾ ಇದ್ದಾರೆ. ನಾವು ಅಮೆಜಾನ್ ಅಲ್ಲಿ ಆನ್ಲೈನ್ ಅಲ್ಲಿ ಬುಕ್ ಮಾಡಿ ಶಿಲಾಜಿತ್ ಇರೋ ಔಷಧಿಯನ್ನ ಕಳಿಸಿ ಅಂತ ಹೇಳಿದ್ರೆ ಅಮೆಜಾನ್ ಅಲ್ಲಿ ನಮ್ಗೆ ಅದು ಸಿಗುತ್ತೆ. ಇಲ್ಲಾಂದ್ರೆ ಆನ್ಲೈನ್ ಅಲ್ಲಿ ಶಿಲಾಜಿತ್ ಇರೋ ಔಷಧಿಯನ್ನ ನಾವು ಬುಕ್ ಮಾಡ್ಕೊಂಡು ತಗೊಳ್ಬಹುದು. ಬೆಲೆ ಕೂಡ ಅದಕ್ಕೆ ಜಾಸ್ತಿ ಇರಲ್ಲ. ಶಿಲಾಜಿತ್ನ ಉಪಯೋಗ ಕೇಂದ್ರ ರಾಜ್ಯ ಶಾಸಕಾಂಗದಿಂದ ಇದಕ್ಕೆ ಅನುಮತಿ ಇದೆ. ಈ ಶಿಲಾಜಿತ್ತನ್ನ ಔಷಧಿಯಾಗಿ ನಾವು ಉಪಯೋಗಿಸಲು ಹಲವು ಪ್ರಮುಖ ಆಯುರ್ವೇದಿಕ್ ಕಂಪನಿಗೆ ಅನುಮತಿಯನ್ನ ಕೊಟ್ಟಿದೆ. ಬರೀ ಗಂಡಸ್ತನ ಮಾತ್ರ ಅಲ್ಲದೆ ಕೆಲವರಿಗೆ ವೀರ್ಯದ ಉತ್ಪತ್ತಿ ಅಂದ್ರೆ ಸಂಖ್ಯೆ ಕಮ್ಮಿಯಾಗಿರುತ್ತೆ. ಅದು ಕೂಡ ಟೆಸ್ಟೋಸ್ಟೆರೋನ್ ಅನ್ನೋ ಹಾರ್ಮೋನ್ ಕಮ್ಮಿಯಾಗಿ ಉತ್ಪತ್ತಿ ಆಗೋದ್ರಿಂದ ವೀರ್ಯದ ಸಂಖ್ಯೆ ಕಮ್ಮಿ ಆಗುತ್ತೆ. ವೀರ್ಯ ಕಣದಲ್ಲಿ ಚಲನೆ ಕಮ್ಮಿ ಆಗುತ್ತೆ. ವೀರ್ಯದಲ್ಲಿ ತಲೆ, ಕುತ್ತಿಗೆ ಮತ್ತೆ ಬಾಲ ಇರುತ್ತೆ. ಯಾವ ವೀರ್ಯದಲ್ಲಿ ಚಲನೆ ಅನ್ನೋದು ಆ ಚೆನ್ನಾಗಿರುತ್ತೋ, ನೀರಲ್ಲಿ ಈಜುವ ಹಾಗೆ ವೀರ್ಯಗಳಿಗೂ ಚೆನ್ನಾಗಿ ಈಜೋದಕ್ಕೆ ಗುಣವನ್ನ ಹೊಂದಿದ್ರೆ ಬೇಗ ಮಗು ಹುಟ್ಟುತ್ತೆ. ಅದರಿಂದ ವೀರ್ಯದ ಸಂಖ್ಯೆಯನ್ನ ಹೆಚ್ಚು ಮಾಡುತ್ತೆ ಈ ಶಿಲಾಜಿತ್. ವೀರ್ಯದ ಚಲನೆಯನ್ನ ಇದು ಅಭಿವೃದ್ಧಿ ಮಾಡುತ್ತೆ. ಕೆಲವು ಸಮಯದಲ್ಲಿ ವೀರ್ಯದ ಆಕಾರ ಅನ್ನೋದು ಸರಿಯಾಗಿರಲ್ಲ. ತಲೆ ಇದ್ರೆ ದೇಹ ಇರಲ್ಲ, ದೇಹ ಇದ್ರೆ ತಲೆ ಇರಲ್ಲ. ತಲೆ, ಕುತ್ತಿಗೆ, ಬಾಲ ಎಲ್ಲವೂ ಕೂಡ ಸರಿಯಾಗಿದ್ರೆ ಮಾತ್ರ ಅದು ಫಲೀಕರಣಕ್ಕೆ ಮತ್ತೆ ಮಗು ಹುಟ್ಟೋ ಹಾಗೆ ಅದು ಮಾಡುತ್ತೆ. ಆದ್ರಿಂದ ಸಂತಾನ ಆಗದೆ ಈ ಸಮಸ್ಯೆಯಿಂದ ಕಷ್ಟದಲ್ಲಿರೋ ದಂಪತಿಗಳಿಗೆ ಇದೊಂದು ವರ ಇದ್ದ ಹಾಗೆ.
ಇದನ್ನ ಯಾರ್ ತಗೋಬೇಕು ಸರ್, ಪುರುಷರ ಅಥವಾ ಹೆಂಗಸರ?
ಇದು ವೀರ್ಯಕಣಗಳ ಉತ್ಪತ್ತಿ ಕೇವಲ ವೃಷಣದಲ್ಲಿ ಪುರುಷರಿಗೆ ಮಾತ್ರ ಆಗುತ್ತೆ. ಆದ್ರಿಂದ ಶಿಲಾಜಿತ್ತನ್ನ ಪುರುಷರು ಮಾತ್ರ ತಗೋಬೇಕು, ಸ್ತ್ರೀಯರು ತಗೊಂಡ್ರೆ ಪ್ರಯೋಜನ ಇಲ್ಲ. ಇದರಿಂದ ಸಂತಾನ ಇಲ್ಲದೆ ಇರೋ ಸಮಸ್ಯೆಯಿಂದ ಕಷ್ಟದಲ್ಲಿರೋರು ಶಿಲಾಜಿತ್ತಿಂದ ಹಣ್ಣಿನಂತಹ ಮಗು ಹುಟ್ಟುತ್ತೆ. ಆದ್ರಿಂದ ಇದನ್ನ ಒಂದ್ ಕಡೆ ಗಂಡಸ್ತನವನ್ನ ಹೆಚ್ಚು ಮಾಡಲು, ಈ ಕಡೆ ಮಗು ಹುಟ್ಟೋದಕ್ಕೂ ಕೂಡ ಇದು ಸಹಾಯ ಮಾಡೋದ್ರಿಂದ ಇದು ಅಮೂಲ್ಯವಾದ ಆಯುರ್ವೇದ ಔಷಧಿಯಾಗಿ ನೋಡ್ತಾ ಇದ್ದೀವಿ. ಆಯುರ್ವೇದ ಶಾಸ್ತ್ರದಲ್ಲಿ ಇದಕ್ಕೆ ಸುಮಾರು ಪ್ರಾಧಾನ್ಯತೆ ಎಲ್ಲ ಇದೆ. ಇದರ ಉಪಯೋಗದಿಂದ ಯಾವುದೇ ರೀತಿ ಅನರ್ಥಗಳು ನಡೆಯೋದೇ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರಲ್ಲ. ಕೆಲವೊಬ್ಬರಿಗೆ ಅನುಮಾನ ಬರುತ್ತೆ, ನಾವು ಇಂಗ್ಲಿಷ್ ಮೆಡಿಸಿನ್ ನ ತಗೊಂತಾ ಇದ್ದೀವಿ, ಇಂಗ್ಲಿಷ್ ಮೆಡಿಸಿನ್ ನ ಜೊತೆಗೆ ಸಂತಾನ ಸಫಲ್ಯ ಕೇಂದ್ರಗಳು ಕೊಟ್ಟ ಆ ಔಷಧಿ ಜೊತೆಗೆ ಶಿಲಾಜಿತ್ತನ್ನು ಕೂಡ ಉಪಯೋಗ ಮಾಡಬಹುದಾ, ಯಾವ್ದಾದ್ರು ತೊಂದರೆ ಇರುತ್ತಾ ಅಂತ ಕೇಳಿದ್ರೆ, ಶಿಲಾಜಿತ್ತು ಇಂಗ್ಲಿಷ್ ಔಷಧ ಸಂತಾನಕ್ಕೋಸ್ಕರ ಉಪಯೋಗಿಸೋ ಔಷಧಿ ಅಲ್ಲದೆ ಕೆಲವೊಬ್ಬರಿಗೆ sugar, B P, asthma, gas trouble ಈ ರೀತಿ ಸುಮಾರು ಕಾಯಿಲೆ ಇರುತ್ತೆ. ಕೆಲವೊಬ್ಬರಿಗೆ ಥೈರಾಯ್ಡ್ ಕೂಡ ಇರುತ್ತೆ. ಆ ಔಷಧಿ ಜೊತೆಗೆ ಈ ಔಷಧಿನ ಕೂಡ ತಗೋಬಹುದು. ಆದ್ರೆ ಇಂಗ್ಲಿಷ್ ಔಷಧಕ್ಕೂ ಈ ಶಿಲಾಜಿತ್ನ ನಡುವೆ ಒಂದ್ ಗಂಟೆ ಗ್ಯಾಪ್ ಇರೋದು ಸ್ವಲ್ಪ ಒಳ್ಳೆಯದು. ಅದೊಂದು ಒಳ್ಳೆಯ ಅಭ್ಯಾಸ. ಈ ಟ್ಯಾಬ್ಲೆಟ್ನ ಒಂದೇ ಸತಿ ನುಂಗೋದ್ಕಿಂತ ಇಂಗ್ಲಿಷ್ ಔಷಧಕ್ಕೂ ಇದಕ್ಕೂ ಒಂದೊಂದು ಐದ್ ನಿಮಿಷ ಗ್ಯಾಪ್ ಕೊಟ್ರೆ ಅದು ತುಂಬಾ ಒಳ್ಳೆಯದು.
ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಸರ್?
ಇದು ಐನೂರು ಮಿಲಿಗ್ರಾಮ್ ಇರೋ ಒಂದು ಟ್ಯಾಬ್ಲೆಟ್ ಬೆಳಿಗ್ಗೆ ಊಟದ ನಂತರ, ರಾತ್ರಿ ಊಟದ ನಂತರ ತಲಾ ಎರಡು ಮೂರ್ ತಿಂಗಳು ಇದನ್ನ ಯೂಸ್ ಮಾಡಿದ್ರೆ ಇದರ ಫಲಿತಾಂಶ ಗೊತ್ತಾಗುತ್ತೆ. ಸ್ವಲ್ಪ ಜನ ನಂಗೆ ಫೋನ್ ಮಾಡ್ತಾರೆ, ನೀವು ಹೇಳಿರೋ ಟ್ಯಾಬ್ಲೆಟ್ ಅನ್ನ ತಿಂದೆ, ಎಷ್ಟ್ ದಿನ ತಿಂದ್ರಿ ಅಂತ ಕೇಳಿದ್ರೆ ಎರಡ್ ದಿನ ತಿಂದೆ, ಫಲಿತಾಂಶ ಏನೂ ಸಿಕ್ಕಿಲ್ಲ ಅಂತಾರೆ. ಎರಡ್ ದಿನದಲ್ಲಿ ಮೂರ್ ದಿನದಲ್ಲಿ ಆಯುರ್ವೇದಿಕ್ ಔಷಧ ಅಲೋಪತಿ ಇಂಗ್ಲಿಷ್ ಮೆಡಿಸಿನ್ ರೀತಿ ಫಲಿತಾಂಶ ಕೊಡಲ್ಲ. ಅವು ಮೆಲ್ಲಕ್ಕೆ ಕೆಲಸವನ್ನ ಸ್ಟಾರ್ಟ್ ಮಾಡುತ್ತೆ. ಮೂರು ತಿಂಗಳು ಅದು ಪೂರ್ತಿಯಾಗಿ ಆದ್ಮೇಲೆ ಫಲಿತಾಂಶ ಸಿಗುತ್ತೆ. ಇದು ಮಾತ್ರ ಅಲ್ಲದೆ ಇನ್ನಷ್ಟು ಫಲಿತಾಂಶ ಎಲ್ಲ ಇದೆ. ಅದು ಏನಂದ್ರೆ, ಕೆಲವೊಬ್ರು ನಿರಾಶರಾಗಿರ್ತಾರೆ, ಆಲಸ್ಯವಾಗಿರ್ತಾರೆ, ಶಕ್ತಿಹೀನವಾಗಿರ್ತಾರೆ. ಕೋವಿಡ್ ಬಂದು ಹೋದ್ಮೇಲೆ ಈ ರೀತಿ ವೀಕ್ನೆಸ್ ಅನ್ನೋದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಅಂತವರಿಗೆ ಶಕ್ತಿಯನ್ನ ಇದು ಕೊಡುತ್ತೆ. ಅದು ಮಾತ್ರ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚು ಮಾಡಿ ಇಮ್ಯುನಿಟಿ ಬೂಸ್ಟರ್ ಆಗಿ ಇದು ಕೆಲಸ ಮಾಡುತ್ತೆ. ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಎಲ್ಲ ಶರೀರಕ್ಕೆ ಹೋಗದೆ ಇರೋ ಹಾಗೆ ನೋಡ್ಕೊಂಡು ಸಾಂಕ್ರಾಮಿಕ ರೋಗವನ್ನ ಇದು ತಡೆಯುತ್ತೆ. ಕ್ರೀಡಾಪಟುಗಳಿಗೆ ಸ್ನಾಯು ಬಲ, ಬೌನ್ಸರ್ಸ್ಗೆ ಸ್ನಾಯುಗಳು ಚೆನ್ನಾಗಿ ವೃದ್ಧಿ ಆಗೋದಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಶಿಲಾಜಿತ್. ಇದ್ರ ಜೊತೆಗೆ ಶಿಲಾಜಿತ್ನ ಉಪಯೋಗದಿಂದ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ, ಏಕಾಗ್ರತೆ ಜಾಸ್ತಿ ಆಗುತ್ತೆ, ಮತ್ತೆ ಮರೆವು ಅನ್ನೋದು ಇರೋದಿಲ್ಲ. ಈ ಶಿಲಾಜಿತನ್ನ ತಗೊಂಡ್ರೆ ಅವರಿಗೆ ಗಾಢವಾಗಿ ನಿದ್ದೆ ಬರುತ್ತೆ. ಸ್ನಾಯು ಬಲದ ಜೊತೆಗೆ ಮೂಳೆಯ ದೃಢತೆ ಕೂಡ ಜಾಸ್ತಿ ಆಗುತ್ತೆ. ಮೂಳೆ ಗಟ್ಟಿಯಾಗಿ ಇರೋದ್ರಿಂದ ಕೀಲು ನೋವು, ಮೈ ನೋವು, ಎಲ್ಲ ನೋವು ಕಮ್ಮಿ ಆಗ್ಬಿಡುತ್ತೆ. ಪ್ರಧಾನವಾಗಿ ಶಿಲಾಜಿತ್ತು ಗಂಡಸ್ತನವನ್ನ ಹೆಚ್ಚು ಮಾಡಲು, ಪುರುಷ ಹಾರ್ಮೋನ್ ಆದ ಟೆಸ್ಟೋಸ್ಟಿರೋನ್ನ ಪ್ರಮಾಣವನ್ನ ಹೆಚ್ಚು ಮಾಡಲು, ವೀರ್ಯವನ್ನ ವೃದ್ಧಿ ಮಾಡಲು, ಸಂತಾನ ಸಮಸ್ಯವನ್ನ ಪರಿಹಾರ ಮಾಡಲು ಉಪಯೋಗ ಮಾಡುವ ಇದೆಲ್ಲವೂ ಕೂಡ ಬೇರೆ ಪ್ರಯೋಜನವಾಗಿ ಇದನ್ನ ವಿನಿಯೋಗ ಮಾಡಬೇಕು. ಮತ್ತೆ ಶಿಲಾಜಿತ್ ಅನ್ನೋದು ತುಂಬಾ ಸುರಕ್ಷಿತವಾದ ಆಯುರ್ವೇದ ಔಷಧ, ಎಲ್ಲರೂ ಕೂಡ ಇದನ್ನ ಉಪಯೋಗಿಸಬಹುದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಎಲ್ಲ ಇರೋದೇ ಇಲ್ಲ.
ಸರ್, ಇಷ್ಟೇ ವಯಸ್ಸಿನವರು ಸೇವನೆ ಮಾಡ್ಬೇಕನ್ನೋದೇನಾದ್ರೂ ಇದೆಯಾ?
ಅಂದ್ರೆ ಯುಕ್ತ ವಯಸ್ಸವರು ಉಪಯೋಗ ಮಾಡಬೇಕು, ಮಕ್ಕಳೆಲ್ಲ ಉಪಯೋಗ ಮಾಡಬಾರ್ದು.
ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಮಕ್ಕಳಿಗೂ ಕೊಡೋಣ ಎಂಬುವ ಥಾಟ್ ಬಂದಿರುತ್ತೆ.
ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ. ಯುಕ್ತ ವಯಸ್ಸಲ್ಲಿ ಮೀಸೆ ಬರ್ತಾ ಇಲ್ಲ, ಗಡ್ಡ ಬರ್ತಾ ಇಲ್ಲ, ಗಂಡಸ್ತನ ಇಲ್ಲ ಅಂತ ಅನಿಸ್ತಾ ಇದೆ. ತಂದೆ ತಾಯಿಯರು ಸ್ವಲ್ಪ ಕಷ್ಟ ಪಡ್ತಾ ಇರ್ತಾರೆ. ನಮ್ಮ ಮಗನಿಗೇನೋ ಅವರ ಕ್ಲಾಸ್ಮೇಟಿಗೆಲ್ಲ ಮೀಸೆ ಎಲ್ಲ ಬರ್ತಾ ಇದೆ, ಗಡ್ಡ ಬರ್ತಾ ಇದೆ, ನಮ್ಮ ಮಗನಿಗೆ ಮೀಸೆ ಇಲ್ಲ, ಗಡ್ಡ ಇಲ್ಲ, ಮತ್ತೆ ಅವನಿಗೆ ಪುರುಷಾಂಗ ಸುತ್ತ ಕೂದ್ಲು ಬಂದಿರಲ್ಲ, ಕಾಲಲ್ಲಿ ಕೂದ್ಲು ಬಂದಿಲ್ಲ, ದೇಹದಲ್ಲಿ ಕೂದ್ಲಿಲ್ಲ, ಏನಾಯ್ತು ಇವನಿಗೇನಾದ್ರೂ ಗಂಡಸ್ತನ ಕಮ್ಮಿ ಆಗ್ಬಿಡ್ತಾ ಅಂತ ತಂದೆ ತಾಯಿಗೆ ಅನುಮಾನ ಬಂದಾಗ ಈ ರೀತಿ ಸಂದರ್ಭದಲ್ಲಿ ವೃಷಣದಿಂದ ಈ ಟೆಸ್ಟೋಸ್ಟಿರೋನ್ ಅನ್ನೋ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡೋದಿಕ್ಕೆ ಸಹಾಯ ಮಾಡುತ್ತೆ.
Thank you so much sir. Shilajit ಕುರಿತು ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ನಮಸ್ಕಾರ.
ಬಿ ಬೆಟರ್ ಕಂಪನಿಯ ಔಷಧ ನಾನು ನನ್ನ ಫ್ಯಾಮಿಲಿ ಯೂಸ್ ಮಾಡ್ತಾ ಇದ್ದೀವಿ.
ಡೈಲಿ ಎರಡು ಡೋಸ್, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಬಿ ಬೆಟರ್ ಅವರ ಅಶ್ವಗಂಧನ ಯೂಸ್ ಮಾಡ್ತಾ ಇದ್ದೀನಿ. ನೋವೆಲ್ಲ ಕಮ್ಮಿಯಾಗಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಸೈಡ್ ಎಫೆಕ್ಟ್ ಏನೂ ಇಲ್ಲ.
ಎರಡು ಬಾಟ್ಲಿ ಯೂಸ್ ಮಾಡಿದ್ಮೇಲೆ ಮುಕ್ಕಾಲು ಭಾಗ ನೋವಾಯಿತು. ಬಾಡಿಯಲ್ಲಿ ಏನೋ ಒಂಥರ ಉತ್ಸಾಹ.
ಪ್ರತಿಯೊಬ್ಬರು ಕೂಡ ಇದನ್ನು ನಂಬಿ ನೀವು ಬಳಸಬಹುದು.
ಬಿ ಬೆಟರ್ ಅವರ ಟ್ಯಾಬ್ಲೆಟ್ ಅನ್ನು ತರಿಸ್ಕೊಂಡು ತಿಂದ್ಮೇಲೆ ನೋವೆಲ್ಲ ಕಮ್ಮಿ ಆಯ್ತು. Be better joint support order ಮಾಡಿ ನಾನು ತಗೊಂಡೆ. ಒಂದೂವರೆ ತಿಂಗಳಲ್ಲಿ ನನ್ನ ಕಾಲ್ ನೋವೆಲ್ಲ ಪೂರ್ತಿಯಾಗಿ ಗುಣ ಆಯಿತು.
ಬಿ ಬೆಟರ್ ಮಧುಮೇಹ ಟ್ಯಾಬ್ಲೆಟ್ ತಗೊಂಡೆ, ಆರು ತಿಂಗಳು ಯೂಸ್ ಮಾಡಿದೆ, ನನಗೆ ಒಳ್ಳೆ ರಿಸಲ್ಟ್ ಬಂತು.
ನಾನೇ ಎರಡು ಬಾಕ್ಸ್ ಯೂಸ್ ಮಾಡಿದ್ಮೇಲೆ ಪೂರ್ತಿ ರಿಸಲ್ಟ್ ಬಂತು. ಐವತ್ತೈದು ದಿನದಲ್ಲಿ ಎಲ್ಲವೂ ಕೂಡ ಕಮ್ಮಿ ಆಯಿತು. ತುಂಬಾ ಸಂತೋಷವಾಗಿದ್ದೀನಿ. ಒಂದು ತಿಂಗಳಲ್ಲಿ ಎಲ್ಲವೂ ಕೂಡ ಗುಣ ಆಗ್ಬಿಟ್ಟಿದೆ. ಸಂತೋಷವಾಗಿದ್ದೀನಿ.
ಈ ಔಷಧ ಬಿ ಬೆಟರ್ನ ಆಯುರ್ವೇದಿಕ್ ಔಷಧವಾಗಿದೆ, ತುಂಬ ಚೆನ್ನಾಗಿದೆ.
ನಿಯಮಿತವಾಗಿ ಬಳಸ್ತಾ ಇದ್ದೀನಿ, ಅತ್ಯುತ್ತಮವಾಗಿದೆ, ಚೆನ್ನಾಗಿ ಕೆಲಸ ಮಾಡುತ್ತೆ.
ಚೆನ್ನಾಗಿ ವರ್ಕ್ ಆಗುತ್ತೆ.
Be better, thanks. Be better ನಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿದೆ.
ನಾ ಅಯ್ಯಪ್ಪನ ಯಾತ್ರೆ ಮಾಡ್ತಾ ಇದ್ದೀನಿ. ನಂಗೆ ನೋವಿಲ್ಲ, ಏನೂ ಇಲ್ಲ, ಚೆನ್ನಾಗಿದ್ದೀನಿ.